ಇವತ್ತು ನಾವು ಕೌಸಾಳಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಇಂದ ಬ್ರ್ಯಾಂಡ್ ಬಜಾರ್ ವ್ಯಾಪಾರ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಮೂವತ್ತು ಸ್ಟಾಲ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಹಾಕಿದ್ದಾರೆ. ಮೂವತ್ತು ಸ್ಟಾಲ್ಗಳಲ್ಲಿ ವಿವಿಧ ಆ, ವಸ್ತುಗಳನ್ನು ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ರಿ ನೀವೆಲ್ಲ, ಬಟ್ಟೆಗಳು, ಕಾಸ್ಮೆಟಿಕ್ಸ್, ಡ್ರೈ ಫ್ರೂಟ್ಸ್, ಫುಡ್, ಈ ರೀತಿ ಹಲವಾರು ವಸ್ತುಗಳನ್ನ ಇವತ್ತು ಮಾರಾಟಕ್ಕೆ ಇಟ್ಟಿದ್ದೀವಿ ನಾವು. ಸೊ ಈ ಒಂದು ಬ್ರ್ಯಾಂಡ್ ಮೇಳ ಎರಡು ದಿನ, ಇವತ್ತು ಮತ್ತೆ ನಾಳೆ ನಡೆಯಲಿದೆ. ಸೊ ಧಾರವಾಡ ಮತ್ತೆ ಹುಬ್ಳಿ ಜನತೆ ದಯವಿಟ್ಟು ಈ ಬ್ರ್ಯಾಂಡ್ ಬಜಾರ್ದಲ್ಲಿ ಭಾಗವಹಿಸಬೇಕು. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಮತ್ತೆ ಸಿಬ್ಬಂದಿಗಳು ಬಂದು ಖರೀದಿ ಆ, ಪ್ರಾರಂಭ ಮಾಡಿದ್ದಾರೆ. ಸೊ ಇದು ಒಂದು ಆ, ವಿದ್ಯಾರ್ಥಿಗಳ ಒಂದು ಆ, ಕಲಿಕೆಗೆ ಮತ್ತೆ ಅವರ ಆ, ಪರ್- ಆ, ವ್ಯಕ್ತಿತ್ವ ವಿಕಸನಕ್ಕೆ ಒಂದು ವೇದಿಕೆ ಆಗಲಿದೆ ಇದು. ಸೊ ನಾವೇನು ಕ್ಲಾಸಲ್ಲಿ ಸಿದ್ಧ ಥಿಯರಿಗಳನ್ನ ಕಲಿಸ್ತೀವಿ, ಆ ಥಿಯರಿನ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಒಂದು ಪ್ರಾಯೋಗಿಕವಾಗಿ ಒಂದು ಮಾರ್ಕೆಟಿಂಗ್ ಫೇರ್ ಮಾಡಿದ್ದಾರೆ. ಸೊ ಪ್ರಾಜೆಕ್ಟ್ ಬೇಸ್ಡ್ ಮತ್ತೆ ಈವೆಂಟ್ ಬೇಸ್ಡ್ ಲರ್ನಿಂಗ್ ಏನ್ ನಡೀತಾ ಇದೆ, ಸೊ ಅದಕ್ಕೊಂದು ಇಲ್ಲಿ ಆ, ಈ ಒಂದು ಬ್ರ್ಯಾಂಡ್ ಬಜಾರ್ ಆ, ವ್ಯಾಪಾರ ಮೇಳ ವೇದಿಕೆಯಾಗಿ ಆ, ನ- ನಿರ್ಮಾಣ ಆಗಿದೆ. ಸೊ ಈ ಒಂದು ಬ್ರ್ಯಾಂಡ್ ಬಜಾರ್ ವ್ಯಾಪಾರ ಮೇಳದಲ್ಲಿ ಎಲ್ಲರೂ ಭಾಗವಹಿಸಿ ಇಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನ, ತಮಗಿಷ್ಟವಾದ ಆ, ವಸ್ತುಗಳನ್ನ ರಿಯಾಯಿತಿ ದರದಲ್ಲಿ ಖರೀದಿಸಿ ಆನಂದಿಸಿ ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೀವಿ. ಇವತ್ತು ಮತ್ತೆ ನಾಳೆ ಎರಡು ದಿನ ಆ, ನಡೆಯಲಿದೆ. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಆ, ಆ, ಬ್ರ್ಯಾಂಡ್ ಬಜಾರ್ ವ್ಯಾಪಾರ ಮೇಳ ನಡೆಯಲಿದೆ. ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀವಿ, ಬಂದು ಭಾಗವಹಿಸಿ ಮತ್ತು ಇದರ ಆ, ಲಾಭವನ್ನು ಪಡೆದುಕೊಳ್ಳಿ ಅಂತೇಳಿ ತಿಳಿಸ್ತಾ ಇದ್ದೀವಿ. Thank you.
ನಮಸ್ತೆ. ಬ್ರ್ಯಾಂಡ್ ಬಜಾರ್ ಇದೊಂದು ಹೊಸ ಕಾನ್ಸೆಪ್ಟು. ಫಸ್ಟ್ ಟೈಮ್ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಲೈವ್ ತೋರಿಸ್ತಾ ಇದ್ದಾರೆ ನಮ್ಮ ಎಂ ಬಿ ಎ ಹುಡುಗರು, Kausali Institute of Management Studies. And ಈ ವರ್ಷ ನಮ್ಮದು golden jubilee year, fifty years ಆಗಿದೆ ಇನ್ಸ್ಟಿಟ್ಯೂಟಿಗೆ. ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಸ್ಟಾರ್ಟ್ ಆಗಿದೆ institute. As a golden jubilee activity ಇದು ಫಸ್ಟ್ ಆಕ್ಟಿವಿಟಿ ಕೊಟ್ಟಿದ್ದಾರೆ. Professor Ramanjalu, Professor Pushpa, full team ಇವರೆಲ್ಲರೂ ಕೂಡ್ಕೊಂಡು ಬಹಳಷ್ಟು ಕಷ್ಟಪಟ್ಟಿದ್ದಾರೆ. It has come out very nice, very encouraging, and we will be doing more such activities. ಇಂಥದ್ದು ಇನ್ನೂ ಸ್ವಲ್ಪ ಪ್ರಯಾಸ ಇಡೀ ವರ್ಷ ಮಾಡ್ತೀವಿ. ಬೇಸಿಕಲಿ ಬ್ರ್ಯಾಂಡ್ ಬಿಲ್ಡಿಂಗ್ ಒಂದು ಮಾಡ್ತಾ ಇದ್ದೀವಿ, ಕೌಸಾಲಿದು ಒಂದು ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ. Kausali, we wanted to be known all over India. With the last V C I interacted, ಅವಾಗ ಹೇಳಿದ್ವಿ ನಾವು ಇದನ್ನ I M D ಮಾಡೋದಂತ. ಎ ಬಿ ಸಿ ಆಲ್ರೆಡಿ ಇದಾವೆ, ನಮ್ದು ಒಂದು I M D ಇರಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಎಕ್ಸಲೆಂಟ್ ಎಫರ್ಟ್ ಇದೆ sir. Students have done a beautiful job. ಇನ್ನೂ ಚಲೋದಾಗ್ಬೋದು. Every time we will improve upon this. ಇದು ಒಂದು ಆನ್ಯುವಲ್ ಆಕ್ಟಿವಿಟಿ ಮಾಡಿಕೊಂಡು ಎವ್ರಿ ಇಯರ್ ಮಾಡ್ಬೇಕಂತ ನಾನು ಹೇಳೋದು. ಅಂಡ್ ನಮ್ದು ಇನ್ನೊಂದು ಪ್ರಯಾಸ ಇದೆ, ಕೆ ಮಾರ್ಟ್ ಅಂತ ಹೇಳಿ ನಮ್ದು ಒಂದು ಸೂಪರ್ ಮಾರ್ಕೆಟ್ ನಾವು ಮಾಡ್ತಾ ಇದ್ದೀವಿ. ರೈಟ್ ನಾವು ಆಪರೇಷನಲ್ ಇದೆ ಇನ್ಸ್ಟಿಟ್ಯೂಟ್ ಅಲ್ಲಿ. ಅದಕ್ಕೆ ಈಗ ವಿ ಸಿ ಅವ್ರಿಗೆ ಹೇಳಿದ್ದೇವೆ, ಹೊಸ ಜಾಗ ಕೊಟ್ರೆ K Mart super market Karnataka University ಲೆವೆಲ್ಗೆ ಮಾಡ್ತೀವಿ. Anything, everything will be available there. Kausali Alumni Old Students Association president ಆಗಿದ್ದೀನಿ. ಬೈ ಡಿಫಾಲ್ಟ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಸೆವೆಂಟಿ ನೈನ್ ಏಯ್ಟಿ ಒನ್ದಲ್ಲಿ ನಾನು ಇಲ್ಲಿ ಇದ್ದೆ ಸ್ಟೂಡೆಂಟ್.
ಈಗ ನಾವು ಈ ವಿಶೇಷವಾದ ಬ್ರ್ಯಾಂಡ್ ಬಜಾರನ್ನ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಅದರ ಒಳಗಡೆ ಇರುವಂತ ನಮ್ಮ ಕೌಸಾಲಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ನ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಆ, ಈ ಬಜಾರನ್ನ ಶುರು ಮಾಡಿದ್ದು. We have the brand called K-Mart, which we are trying to give exposure to the students so that they can learn whatever they are learning in the classroom, they can learn through doing. So this whole idea is for them to learn about supply chain, logistics management, sales, marketing, branding, consumer behavior. ಈ ಎಲ್ಲ ವಿಷಯಗಳನ್ನ ಅವರು ಮಾಡುವುದರಿಂದ ಕಲಿಯೋ ಕಲೀಲಿ ಅಂತ ಉದ್ದೇಶ ಇಟ್ಕೊಂಡು ನಾವು ಈ ಬ್ರ್ಯಾಂಡ್ ಬಜಾರನ್ನ ಇಲ್ಲಿ ಈಗ ಆರ್ಗನೈಸ್ ಮಾಡಿರೋದು. ಇದರಲ್ಲಿ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಇಲ್ಲಿರುವಂತ ಪಾಲಕರು, ಆ, ಸಮಾಜದಲ್ಲಿರುವಂತ ಬೇರೆ ಬೇರೆ ಆ, ನಾಗರಿಕರು ಎಲ್ಲರೂ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇದಕ್ಕೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಇದರಿಂದ ಕಲೀಲಿಕ್ಕೆ ಒಂದು ದೊಡ್ಡ ಅವಕಾಶ ಸಿಗ್ತದ. ಅದನ್ನ ತಾವೆಲ್ಲರೂ ಸಾರ್ಥಕ ಮಾಡಿ ಇದರದ್ದು ಸದುಪಯೋಗ ಪಡ್ಕೋಬೇಕಂತ ಎಲ್ಲರಲ್ಲಿ ವಿನಂತಿ. ನನ್ನ ಹೆಸರು ಪ್ರೊಫೆಸರ್ ಉತ್ತಮ್ ಕಿನಂಗಿ ಅಂತ, from Karnataka University Dharwad, Kausali Institute of Management Studies.
ಎಲ್ಲರಿಗೂ ಬ್ರ್ಯಾಂಡ್ ಬಜಾರಕ್ಕೆ ಆತ್ಮೀಯ ಸ್ವಾಗತ. ನಾವು Kausali Institute of Management Studies, Karnataka University ಧಾರವಾಡದಿಂದ ಒಂದು ಇದು ನಮ್ದು fiftieth year golden jubilee celebration kick start ಇವತ್ತಿಂದ ಆಗಿದೆ ಬ್ರ್ಯಾಂಡ್ ಬಜಾರ್ ಅಂತ. ದ ಇದು ಬ್ರ್ಯಾಂಡ್ ಬಜಾರದಲ್ಲಿ ನಮ್ಮ ಮಕ್ಕಳು ಬ್ರ್ಯಾಂಡ್ ಬಜಾರದಲ್ಲಿ ನಮ್ಮ ಮಕ್ಕಳು ಡಿಫ್ರೆಂಟ್ ಸ್ಟಾಲ್ಸ್ ಅನ್ನ ಹಾಕಿದ್ದಾರೆ.
ಪ್ರೊಫೆಸರ್ ರಾಮಾಂಜುಲು ರಾಮಾಂಜುಲು ಸರ್ ಅಲ್ಲಿದ್ದಾರೆ ನೋಡ್ಬೇಕು, ಅಲ್ಲಿ ಎದುರಿಗಿದ್ದಾರೆ ನೋಡು.
ಸುಮಾರು ಇಪ್ಪತ್ತೈದು ಸ್ಟಾಲ್ಸ್ ಇದೆ. ಮಕ್ಕಳು ಬೇರೆ ಅಹ್, ಕೆಲವೊಂದು ಸ್ಪಾನ್ಸರ್ಶಿಪ್ ತಗೊಂಡ್ ಬಂದು ಅವರು ಪ್ರಾಡಕ್ಟ್ಸ್ ಅನ್ನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಇಲ್ಲಿ fashion, life style products, decoration items, food brands ಇದೆ, ಡ್ರೆಸ್ಸಸ್ ಇದೆ. ಇದೆಲ್ಲ ಒಂದು ಮುಖ್ಯವಾಗಿ ಅಂತಂದ್ರೆ it is an attempt for them to understand the marketing. Marketing ಅವರು ಕ್ಲಾಸಲ್ಲಿ ಕಲ್ತಿರ್ತಾರೆ. ಅದಕ್ಕೆ ನಾವು class room to market place ಅಂತ ಹೇಳ್ತೀವಿ. ಕ್ಲಾಸ್ ರೂಮ್ ಅಲ್ಲಿ ಕಲ್ತಂತದ್ದನ್ನ ಅದನ್ನ ಪ್ರಾಕ್ಟಿಕಲ್ ಆಗಿ ಅವರು ಅಪ್ಲೈ ಮಾಡಿದ್ದಾರೆ ಇವತ್ತು. ಯಾಕಂದ್ರೆ ಹೇ- ಒಂದು ಪ್ರಾಡಕ್ಟ್ ತರಬೇಕಂದ್ರೆ ಅವರು ಯಾವ ರೀತಿ ಹೋಲ್ಸೇಲ್ ಆಗಿ ತಗೋಬೇಕು, ನೆಗೋಸಿಯೇಷನ್ ಹೇಗೆ ಮಾಡಬೇಕು, ಅವರು ಅದನ್ನ ಕಮ್ಯುನಿಕೇಶನ್ ಮಾಡಿಬಿಟ್ಟು ಅವರಿಗೆ ಸ್ಪಾನ್ಸರ್ಶಿಪ್ ತೆಗೆದುಕೊಳ್ಳೋದು ಅಥವಾ ಅನಲೈಸಿಸ್ ಮಾಡೋದು. ಮಾರ್ಕೆಟ್ ಪ್ರೊಬೆಬ್ಲಿ ಕರ್ನಾಟಕ ಯೂನಿವರ್ಸಿಟಿ ಯಾವ ಪ್ರಾಡಕ್ಟ್ ಸೆಲ್ ಆಗುತ್ತೆ, ಯಾವಾಗ ಸೆಲ್ ಆಗುತ್ತೆ, ಹೇಗೆ ಸೆಲ್ ಮಾಡಬೇಕು, ಪ್ರೈಸಿಂಗ್ ಹೇಗೆ ಇಡಬೇಕು, ಕ್ರೌಡನ್ನು ಹೇಗೆ ಅಟ್ರಾಕ್ಟ್ ಮಾಡ್ಕೋಬೇಕು, ಪ್ರಮೋಷನ್ ಹೇಗೆ ಮಾಡಬೇಕು, ಇದನ್ನೆಲ್ಲ ನಾವು ಥಿಯರಿಲಿ ಕಲಿಸಿರ್ತೀವಿ. ಆ ಥಿಯರಿಯನ್ನ ಅವರು ಪ್ರಾಕ್ಟೀಸ್ ಅಲ್ಲಿ ಹಾಕ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಆ, ಏನಂತ ಹೇಳ್ಬೋದು, ನಾವು ಪ್ರಯತ್ನ ಅಂತ ಹೇಳ್ಬೋದು. ಇದು ಆಕ್ಚುಲಿ ನಮ್ದು ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇರೋದು. ಈಗ ಇಯರ್ ಆನ್ ಎವ್ರಿ ಇಯರ್ ಈಗ ದೊಡ್ಡ ಪ್ರಮಾಣದೊಳಗೆ ನಾವು ನೆಕ್ಸ್ಟ್ ಇಯರ್ ಬೇರೆ ಬೇರೆ ಬ್ರ್ಯಾಂಡ್ಸ್ ಅನ್ನ ಕರೆದ್ಬಿಟ್ಟು ಪ್ರಾಬಬ್ಲಿ ಈ ಫುಲ್ ಕರ್ನಾಟಕ ಯೂನಿವರ್ಸಿಟಿ ಲೈನ್ ಅಲ್ಲಿ ನಿಮಗೆ ಸ್ಟಾಲ್ಸ್ ಸಿಗುವಂತ ನೆಕ್ಸ್ಟ್ ಒಂದು ಅಟೆಂಪ್ಟ್ ಇದೆ. ಸೊ ಇದಕ್ಕೆ ಎಲ್ಲರೂ ಆ, ವಿದ್ಯಾರ್ಥಿಗಳು ಬೇರೆ ಬೇರೆ ಇನ್ಸ್ಟಿಟ್ಯೂಟ್ ಇಂದನೂ ಬಂದಿದ್ದಾರೆ, ಬೇರೆ ಬೇರೆ ಪಾಲಕರು ಬಂದಿದ್ದಾರೆ. ಇಲ್ಲಿ ಕ್ರೌಡ್ ನೋಡ್ತಾ ಇದ್ದೀರಾ. ಈಗ ಜಸ್ಟ್ ಸ್ಟಾರ್ಟ್ ಆಗಿದೆ. ಪ್ರೊಫೆಸರ್ ಎಂ ಖಾನ್ಸ್ ಅವರು, ವೈಸ್ ಚಾನ್ಸಲರ್ ಅವರು ಇದಕ್ಕೊಂದು ಉದ್ಘಾಟನೆ ಆ, ಚಾಲನೆ ಮಾಡಿದ್ರು. ಮತ್ತೆ ಈ ಒಂದು ಬ್ರ್ಯಾಂಡ್ ಬಜಾರಕ್ಕೆ ನಮಗೆ ಮುಖ್ಯವಾಗಿ ನಮ್ಮೆಲ್ಲ ಅಲ್ಯೂಮಿನೀಸು ಯಾವತ್ತಿಗೂ ಸ್ಟ್ರಾಂಗ್ ಸಪೋರ್ಟ್ ಇರ್ತಾರೆ. Under the leadership of Naresh ಅವರು ನನ್ನ ಒಟ್ಟಿಗೆ ಇದ್ದಾರೆ. ನಮ್ಮ ಸೀನಿಯರ್ ಪ್ರೊಫೆಸರ್ ಉತ್ತಮ್ ಅವರು ಇದ್ದಾರೆ. ಆ, ಇದು ಒಂದು ಕನ್ಸೆಪ್ಟು ನಮ್ಮ ರಾಮಾಂಜಲಿ ಅವರು ಡೈರೆಕ್ಟರ್ ಅವರಿಂದ ಒಂದು ಮಾಡ್ಬೇಕು ಅಂತ ಯೋಚನೆ ಬಂದಾಗ ಎಲ್ಲ ಟೀಮ್ ಅದು ಒಟ್ಟಿಗೆ ಬಂದ್ಬಿಟ್ಟು ವಿತ್ ಸ್ಟೂಡೆಂಟ್ಸ್ಗೆ ಸೇರ್ಕೊಂಡ್ಬಿಟ್ಟು ಇದನ್ನ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ತಮ್ಮ ಮೀಡಿಯಾ ಸಪೋರ್ಟ್ ಅನ್ನು ತುಂಬಾ ಕೊಟ್ಟಿದ್ದೀರಾ. ಆಲ್ರೆಡಿ ಪ್ರೆಸ್ ಮೀಟ್ ಇಂದ ಹಿಡಿದು ನಮ್ಗೆ ಸಾಕಷ್ಟು ಸಪೋರ್ಟ್ ಅನ್ನ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ತಮ್ಮ ಒಂದು ಸಪೋರ್ಟ್ ನಮ್ಮೊಟ್ಟಿಗೆ ಇರಲಿ ಅಂತ ಹೇಳಿ ಧನ್ಯವಾದ. ನಾನು doctor Pushpa, Kausal Institute of Management Studies faculty.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.